ಹೈಡ್ ಪಾರ್ಕ್ನಲ್ಲಿ ಹಠ ತೊಟ್ಟು ಹೋದವಳು 20 ವರ್ಷ ಆದ್ಮೇಲೆ ಇಲ್ಲಿ ಯಾಕೆ ಬಂದ್ಲು ಅಂತ ಯೋಚಿಸ್ತಿದ್ಯಾ? ಆವತ್ತು ನಿನ್ನ ಅನ್ಯಾಯನ ಪ್ರತಿಭಟಿಸೋಗಿದ್ದೆ, ಇವತ್ತು ಅದಕ್ಕೆ ಬಂದಿದ್ದೀನಿ.
ಎಷ್ಟು ವರ್ಷಗಳ ನಂತರ ಭೇಟಿ. ಹೇಗಿದ್ಯಾ ಲಕ್ಷ್ಮಿ? ಕೂತ್ಕೋ.
ನಿನ್ನ ಆತಿಥ್ಯ ಸ್ವೀಕರಿಸೋಕ್ ಬಂದಿಲ್ಲ, ಆದ್ರೆ ನನ್ನ ಜೀವನದಲ್ಲಿ ಮತ್ತೆ ಎರಡನೇ ಇನ್ನಿಂಗ್ ಶುರು ಮಾಡಬೇಡ ಅಂತ ಬೇಡ್ಕೊಳ್ಳೋಕ್ ಬಂದಿದ್ದೀನಿ.
I don't know what you are talking.
ನಿನಗೆಲ್ಲ ಗೊತ್ತಿದೆ. You are an opportunist. ನೀನ್ ಆಗ್ತಾನೆ ಇಂಡಿಯಾದಿಂದ ಹೊಸದಾಗಿ ಬಂದು ಪರದಾಡ್ತಿದ್ದೆ. ಉಳಿಯೋದಕ್ಕೆ ನನ್ನ ಅಪಾರ್ಟ್ಮೆಂಟ್ ಬೇಕಿತ್ತು, ಖರ್ಚು ಮಾಡೋಕೆ ನಾನ್ ಕಷ್ಟಪಟ್ಟು ಉಳಿಸಿದ ಪೌಂಡ್ಗಳು ಬೇಕಿತ್ತು, Enjoy ಮಾಡೋಕೆ ನನ್ನ Friendship ಬೇಕಿತ್ತು. ನಿನ್ನ ಮಗುನ ಈ ಹೊಟ್ಟೆಲ್ ಹೊತ್ಕೊಂಡು ಅಡಿ ಬೇಗ ಮದುವೆ ಮಾಡ್ಕೊಳ್ಳೋಣ ಅಂತ ಅಂಗಲಾಚ್ ಬೇಡ್ಕೊಂಡೆ. ಆದ್ರೆ ಮಗುನ ತೆಗೆಸ್ಬಿಡು ಅಂದ ಕೊಲೆಗಾರ ನೀನು. ಮದುವೆ ಮಾತ್ರ ಬೇಡ, ಬೇಕಾದ್ರೆ ಲಿವ್ ಇನ್ ಟುಗೆದರ್ ರಿಲೇಶನ್ಶಿಪ್ ಇಟ್ಕೊಳ್ಳೋಣ ಅಂತ ಮಹಾನುಭಾವ ನೀನು.
I am sorry Lakshmi. ಅವತ್ತು ಇಂಗ್ಲೆಂಡ್ನಲ್ಲಿ ನನಗೆ ನಂದೇ ಆದಂಥ ಒಂದು ನೆಲೆ ಇರಲಿಲ್ಲ. ನನ್ನ ಪರಿಸ್ಥಿತಿನೇ ಹಾಗಿತ್ತು.
ಹೆಣ್ಣಾಗಿ ನನ್ನ ಪರಿಸ್ಥಿತಿ ಏನಿತ್ತು ಅಂತ ಯೋಚನೆ ಮಾಡಿದ್ಯಾ? ಅದರಲ್ಲೂ ಬೀಯಿಂಗ್ ಅನ್ ಇಂಡಿಯನ್ ವುಮನ್, ಅಪ್ಪನಿಗೆ ಬೇಡದ ಮಗುನ ಹೆತ್ತು ಒಬ್ಬಂಟಿಯಾಗಿ ಏನೆಲ್ಲ ಕಷ್ಟಪಟ್ಟು ಅವನ್ನ ಓದಿಸಿ ಬೆಳೆಸ್ದೆ. ಆ ಕೆಟ್ಟ ನೆನಪುಗಳು ಕಾಡ್ತಿರ್ಲಿ ಅಂತ ಲಂಡನ್ ಬಿಟ್ಟು ಪ್ಯಾರಿಸ್ಗೆ ಬಂದ್ರೆ ಇಲ್ಲೂ ಯಾಕೆ ನನ್ ಬೆನ್ನ ಹತ್ತಿದ್ದೆ?
ಹಾಗಾದ್ರೆ ನೀ ಆ ಮಗುನ ಉಳಿಸ್ಕೊಂಡ್ಯಾ? ನೀನು ಹೇಳ್ತಾ ಇರೋದು ನಿಜನಾ ಲಕ್ಷ್ಮಿ?
ನಾಟಕ ಆಡ್ಬೇಡ ನಯವಂಚಕ. ನನ್ ಮಗ ಎಲ್ಲಿದ್ದಾನೆ ಹೇಳು. ಅವನ್ ಮನೆ ಬಿಟ್ಟು ಒಂದ್ ತಿಂಗಳಾಯ್ತು. ಅವನು ಯಾವತ್ತೂ ಈ ತರ ಮಾಡೋನಲ್ಲ. ನನಗ್ ಗೊತ್ತು, ನೀನೇನೋ ಮಾಡಿದ್ಯಾ. ನನ್ ಮಗ ಎಲ್ಲಿದ್ದಾನೆ ಹೇಳು. Where's my son? Please tell me.
ನನಗೆ ನಿಜಕ್ಕೂ ಗೊತ್ತಿಲ್ಲ ಲಕ್ಷ್ಮಿ. ನಾ ಹೆಕ್ಕೊಲ್ಲಿ, ನಾನವನು ನೋಡೇ ಇಲ್ಲ.
ಸುಳ್ಳು. ಆವತ್ತು ಹಾಸ್ಪಿಟಲ್ ನೀನು ಕೃಷ್ಣ ಹುಷಾರಾಗಿ ಆಸ್ಪತ್ರೆಯಿಂದ ಬಂದ್ರು ನಾನು ಅವನ್ನ ಸುಮ್ಮನೆ ಬಿಡಲ್ಲ, I will kill him ಅಂತ ಕಿರ್ಚ್ತಿದ್ದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ.
ಓ ಕೃಷ್ಣನ್ ನಾನು.
ಕೃಷ್ಣ ನಮ್ಮ ಮಗನ? ಕೃಷ್ಣ ನನ್ನ ಮಗನ? Oh my God! Come on, pick up the phone. ಯಾಕೆ ಯಾರು ಫೋನ್ ಎತ್ತಾ ಇಲ್ಲ? ಓ,
ಏನಾಯ್ತು?
ಕೃಷ್ಣ ಇಂಡಿಯಲ್ಲಿದ್ದಾನೆ, ಅವನ ಜೀವಕ್ಕೆ ಅಪಾಯ ಇದೆ, ನಾವು ತಕ್ಷಣ ಹೊರಡ್ಬೇಕು.
ಫಾರಿನ್ಗೆ ಹೋಗೋರ್ನೆಲ್ಲ ಬೈತಿದ್ದೆ, ಈಗ ನೀನೇ ಹೊಂಟ್ಬಿಟ್ಟ?
ಅಪ್ಪ, ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ನಮ್ ಪ್ರೋಗ್ರಾಮ್ ಇದೆ, ಅಲ್ಲಿಗೆ ನಾವೆಲ್ಲ ಹೋಗ್ತಾ.
ಮುಚ್ಚೆ ಬಾಯ್. ನಾವೇನಂದ್ರೆ ಯಾರೇ? ನೀನು, ನಿಮ್ ತಾತ, ಆ ಡೂಪ್ಲಿಕೇಟ್ ಎಳೆಯನ? ಈಗ ನಿಜವಾದ ಗಣ್ಣ ಪ್ಯಾರಿಸ್ನಿಂದ ನಮ್ ಬಾಬಾ ಕರ್ಕೊಂಬರ್ತಾ ಇದ್ದಾರೆ. ನಡಿಯೇ, ಒಳಗ್ ನಡಿಯೇ. ನೋಡು, ಮನೇಲೇ ಬಿದ್ದಿರು, ಈ ಮುದ್ಕ ಬೇಕಾದ ಹೋಗಿ ಸಾಯ್ಲಿ. ನಡಿಯೇ.
ಅಪ್ಪ, ತಾತನ್ ಬಗ್ಗೆ ಹಾಗೆಲ್ಲ ಬಾಯಿಗೆ ಬಂದಾಗ ಮಾತಾಡ್ಬೇಡ. ಅಲ್ಲಿ ಸಾವಿರಾರು ಜನ ತಾತಂಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಮಾನ ಕಾಪಾಡೋದು ನನ್ ಕರ್ತವ್ಯ. ನಾವ್ ಹೋಗ್ಲೇಬೇಕು.
ಅಯ್ಯೋ ಪೂರ್ವಿ, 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 ಬಾ.
ತಾತ, ನೀವ್ ಕೂತ್ಕೊಳ್ಳಿ ತಾತ.
ಪೂರ್ವಿ, ಕಾರ್ ನಿಲ್ಸು, ಹೋಗ್ಬೇಡ ಹೋಗ್ಬೇಡ, ನನ್ ಮಾತು ಕೇಳು. ನಿಜವಾದ ಹುಡುಗ ಬರ್ತಾ ಇದ್ದಾನೆ, ಕೃಷ್ಣ ಬರಲ್ಲ. ಬೇಡ ಬೇಡ ಅಂದ್ರು ನಿಮ್ಮಪ್ಪ ಪೂರ್ವಿನ ಕರ್ಕೊಂಡು ಅದ್ ಯಾವ್ದೋ ಜಾತ್ರೆಗೆ ಹಂಗ ಹೋದ್ರು, ನೀವ್ ಹಿಂಗ್ ಬಂದ್ರಿ. ಇದೇನ್ ಬಾವಾ, ಹುಡುಗನ್ ಕರ್ಕೊಂಡ್ ಬರ್ತೀನಿ ಅಂದವ್ರು ಹೆಂಗ್ಸ್ ಕರ್ಕೊಂಡ್ ಬಂದಿದ್ದೀರಾ?
ಚಲವಾ, ಈಕೆ ನನ್ನ ಪತ್ನಿ. ಕೃಷ್ಣ ಎಲ್ಲಿ? ಹೇಗಿದ್ದಾನ ಅವನು?
ಅವನ ನಾನೇ ಹೊಡೆದು ಸಾಯಿಸ್ಬಿಟ್ಟೆ.
ಅಯ್ಯೋ ಪಾಪಿ, ನನ್ ಮಗನ್ನ ಸಾಯಿಸ್ಬಿಟ್ಟಿದ್ಯಾ? ನನ್ ಕೃಷ್ಣನ ಸಾಯಿಸ್ಬಿಟ್ಟಿದ್ಯಾ? You kill my son, you murderer! ನಾನ್ ನಿನ್ನ ಸುಮ್ಮನೆ ಬಿಡಲ್ಲ. ಯಾಕೆ ಯಾಕೆ? ಅವನೇನ್ ಅನ್ಯಾಯ ಮಾಡಿದ್ದ ನಿನಗೆ?
ಬಾಬಾನೇ ಹೇಳಿದ್ದು ಸಾಯಿಸು ಅಂತ.
ಅಯ್ಯೋ ಪಟ್ಟಿ ಮಗನೇ, ಬರೀ ಗದರ್ಸಿ ಹೆದರ್ಸಿ ಓಡ್ಸೋ ಅಂತಂದ್ರೆ ಕೊಂದೇ ಬಿಟ್ಟಿಯಲ್ಲ ಪಾಪಿ. ಅವನು ನಮ್ಮ ಮಗ ಕಣೋ.
ನನಗ್ ನನ್ ಕೃಷ್ಣ ಬೇಕು. ನಾನ್ Krishna ನೋಡ್ಬೇಕು.
Lakshmi, Lakshmi, I am very sorry, please control yourself.
ನಾನು ಇವಾಗ್ಲೇ ಕೃಷ್ಣನ್ ನೋಡ್ಬೇಕು. ಇಲ್ಲ,
ನೋಡು, ಈ ತರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ Lakshmi, please.
ನನ್ನ ಪ್ರಾಣ. I can't live without my son.
Oh no, please Lakshmi.
ನನ್ನ ಕೃಷ್ಣನ್ ತೋರಿಸಿ, ನನ್ನ ಕೃಷ್ಣನ್ ತೋರಿಸಿ, ನನ್ನ ಕೃಷ್ಣನ್ ತೋರಿಸಿ.
ಕೃಷ್ಣ,
ಕೃಷ್ಣ, ಕೃಷ್ಣ,
ಕೃಷ್ಣ,
ಕೃಷ್ಣ, ಕೃಷ್ಣ,
ಕೃಷ್ಣ,
ಕೃಷ್ಣ, ಕೃಷ್ಣ.
ತಾತ, ಕೃಷ್ಣ ಬನ್ನ.
ಅವನ್ ಸುಳುವೇ ಇಲ್ವಲ್ಲಮ್ಮ, ಟೈಮ್ ಬೇರೆ ಮೀರ್ತಾ ಇದೆ.
ತಾತ, ಅವನಿಗೇನೋ ಅಪಾಯ ಆಗಿರ್ಬೇಕು.
ಚೇಚೆ, ಕೆಟ್ಟದನ್ನೆಲ್ಲ ಕಲ್ಪಿಸ್ಕೋಬೇಡ, ಅವನ್ ಬಂದೇ ಬರ್ತಾನೆ. ಹಾ.
ಈಕೆ ಲಕ್ಷ್ಮಿ, ನನ್ನ ಹೆಂಡತಿ, ಕೃಷ್ಣನ್ ತಾಯಿ. ಕೃಷ್ಣ ನಮ್ಮಿಬ್ಬರ ಮಗ.
ಹೌದು, ಕೃಷ್ಣ ನಮ್ಮ ಮಗ, ಅಂದ್ರೆ ನಿಮ್ಮ ಮೊಮ್ಮಗ.
ನಿಮ್ಮ ಕ್ಷಮೆ ಕೇಳೋದಕ್ಕೂ ನನಗೆ ಅರ್ಹತೆ ಇಲ್ಲ ಅಪ್ಪ.
ಒಳ್ಳೆ ಮೊಮ್ಮಗನ ಕೊಟ್ಟಿದ್ಯಾ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನಿನ್ನ ಕ್ಷಮಿಸ್ತಾ ಇದ್ದೀನಿ. ಅದು ಸರಿ, ದಂಪತಿಗಳು ಬರೀ ಕೈಲಿ ಬಂದಿದ್ದೀರಲ್ಲ, ಕೃಷ್ಣ ಎಲ್ಲಿ?
ಅವನು ಇಲ್ಲಿಗೂ ಬರ್ಲಿಲ್ವಾ?
ಅಪ್ಪ, ಅವನು ನನ್ನ ಮಗ ಅಂತ ತಿಳಿದೇ ಹೀಗಾಗೋಯ್ತು. ಭಾವನ ಊರ್ ಬಿಟ್ಟು ಓಡಿಸು ಅಂತಂದ್ರೆ ಅವನನ್ನ ಚೆನ್ನಾಗಿ ಹೊಡೆಸ್ಬಿಡ್ತಾನೆ.
ವಿಶ್ವದ ನಾನಾ ಕಡೆಯಿಂದ ಈ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಬಂದಿರತಕ್ಕಂತಹ ಸಮಸ್ತ ಕನ್ನಡದ ಬಂಧುಗಳೇ, ನೀವೆಲ್ಲ ಇಷ್ಟೊಂದು ಆಸಕ್ತಿಯಿಂದ ಯಾವ ಪ್ರೋಗ್ರಾಮ್ಗಾಗಿ ಕಾಯ್ತಿದ್ದೀರಾ ಅಂತ ನನಗೆ ಗೊತ್ತು. ನಮ್ಮ ನೆಚ್ಚಿನ ಗುರುಗಳಾದ HK master ಅಂದ್ರೆ ಹೆತ್ತೂರು ಕೃಷ್ಣಪ್ಪ ಮಾಸ್ತರ್ ಅವರಿಂದ ಇದೀಗ ಕಾರ್ಯಕ್ರಮ ಪ್ರಾರಂಭ.